ಎಲ್ರಿಗೂ ನಮಸ್ಕಾರ. ಮೊದಲನೇ ಬಾರಿಗೆ ಯಾರೆಲ್ಲ ನಮ್ಮ ವಾಹಿನಿಯನ್ನು ವಾಚ್ ಮಾಡ್ತಾ ಇದ್ದಾರೋ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಇವತ್ತಿನ ವಿಡಿಯೋ ತಮ್ಮನೇಲಿ ನೋಡಿದ್ರೆ ನಿಮಗೆಲ್ಲ ಒಂದು ಕ್ಯೂರಿಯಸ್ ಕ್ರಿಯೇಟ್ ಆಗ್ಬೋದು. That is, ಯಾವೆಲ್ಲ ಟೀಚರ್ಸ್ಗೆ ಈ ಅರ್ಹತಾ ಪರೀಕ್ಷೆಯನ್ನು ಕಡ್ಡಾಯ ಮಾಡಿದ್ದಾರೆ ಅಂತ, ಅದು ಸ್ಟೇಟ್ TETನೋ ಅಥವಾ ಸೆಂಟ್ರಲ್ CTET exam ಎಲ್ಲವನ್ನ ಕ್ವಿಕ್ಕಾಗಿ ಹೇಳಿ ನಿಮಗೆ ಮುಗಿಸ್ಕೊಡ್ತೀನಿ ನಾನು. ಈಗಾಗಲೇ ನಿನ್ನೆ ಮಾಡಿರ್ತಕ್ಕಂಥ ವಿಡಿಯೋಗಳಲ್ಲಿ, ಅಂದರೆ ನಿನ್ನೆ ಮೊನ್ನೆ that is ಕ್ರೈಸ್ಗೆ ಸಂಬಂಧಪಟ್ಟ ವಿಡಿಯೋಸ್ ಮಾಡಿದ್ದೀನಿ. ಅಲ್ಲಿನ ಟೀಚರ್ಸ್ಗೆ TETಯನ್ನು ಕಂಪಲ್ಸರಿ ಮಾಡಲಿಕ್ಕೆ ಸಂಬಂಧಪಟ್ಟ ಹಾಗೆ. ಮತ್ತೆ ನೋಡಿ, 9ನೇ ತರಗತಿಯಿಂದ 12ನೇ ತರಗತಿ ತನಕ ಯಾರೆಲ್ಲ ಟೀಚರ್ಸ್ ಆಗಬೇಕು ಅಂತ ಬಯಸ್ತಾರೋ ಅವ್ರಿಗೂ ಕೂಡ CTET ಎಕ್ಸಾಮನ್ನು ಕಂಪಲ್ಸರಿ ಮಾಡಿದ್ದಾರೆ. ಸೊ let's begins. ಏನು ವಿಚಾರ ಇದು ಎಲ್ಲವನ್ನ ಹೇಳೋ ಪ್ರಯತ್ನ ಮಾಡೋಣ. ಈಗ ನೋಡಿ, ಹೆಡ್ಡಿಂಗಲ್ಲೇ ಹೇಳಿದ್ದಾರೆ, ಇನ್ನು ಮುಂದೆ 9ರಿಂದ 12ನೇ ತರಗತಿ ಶಿಕ್ಷಕರಾಗಲಿಕ್ಕೆ ಈ ಪರೀಕ್ಷೆಯನ್ನು ಕಡ್ಡಾಯ ಅಂತ ಹೇಳಿದ್ದಾರೆ. ಈಗ ನೋಡಿ, let's begins, ಅಲ್ಲಿಂದ ಸ್ಟಾರ್ಟ್ ಮಾಡೋಣ. ಈಗ 9 to 12 standard teachers ಆಗಬೇಕು ಅಂದರೆ ಸೊ CTETನ ಮಾಡ್ಕೊಳ್ಳೇಬೇಕು. ಅಂದರೆ ಸ್ವಲ್ಪ ಜಾಸ್ತಿ ಟೈಮನ್ನು ಇನ್ವೆಸ್ಟ್ ಮಾಡಿ, ಅಂದರೆ ಎಕ್ಸಾಮನ್ನು ಕ್ಲಿಯರ್ ಮಾಡ್ಕೊಳ್ಳಿ ಅಂತ. ಕೇಂದ್ರೀಯ ಪ್ರೌಢಶಾಲಾ ಮಂಡಳಿ, ಪ್ರೌಢಶಿಕ್ಷಣ ಮಂಡಳಿ CBSE ಅಂತಾರೆ, Central Board of Secondary Education ಅಂತ ಅದ್ರ ಹೆಸರು. ಒಂದು ದೊಡ್ಡ ಬದಲಾವಣೆಯನ್ನು ಇಲ್ಲಿ ಮಾಡಲಿಕ್ಕೆ ಈಗಾಗಲೇ ನಿರ್ಧಾರವನ್ನು ಮಾಡಿರುವಂಥದ್ದು. ಈಗ 9ರಿಂದ 12ನೇ ತರಗತಿಯಲ್ಲಿ ಬೋಧನೆ ಮಾಡಲಿಕ್ಕೆ ಕೇಂದ್ರೀಯ ಶಿಕ್ಷಕರ ಅರ್ಹತಾ ಪರೀಕ್ಷೆಯನ್ನು ತೆಗೆದುಕೊಳ್ಳೇಬೇಕು ಈಗ. ಸೊ ಮುಂಚೆ ಎಲ್ಲ ಮೇ ಬಿ ಈಗ ನಮಗೆ ಸ್ಟೇಟು ರೆಗ್ಯುಲರ್ TETಯಲ್ಲಿ ಪ್ರೈಮರಿ ಅವರಿಗೆಲ್ಲ ಪೇಪರ್ 1 ಆಗಿರಬೇಕು ಅಂತ ರೂಲ್ ಇದೆ ಸ್ಟಿಲ್ ಇವಾಗಲೂ ಕೂಡ. ನೆಕ್ಸ್ಟು ಹೈಯರ್ ಪ್ರೈಮರಿಗೆಲ್ಲ ಪೇಪರ್ 2 ಆಗಿರಬೇಕು. ಪೇಪರ್ 2 ಮಾಡ್ಕೊಂಡ್ರೆ ಮಾತ್ರ GPT ಆಗ್ಲಿಕ್ಕೆ ಸಾಧ್ಯ. ಅವೆಲ್ಲ ಈಗಾಗಲೇ ನಿಮಗೆ ಸಾಕಷ್ಟು ಗೊತ್ತಿದೆ. ಅದೇ ರೀತಿ ಇಲ್ಲಿ 9ರಿಂದ 12ನೇ ತರಗತಿಗೆ ಟೀಚರ್ಸ್ ಆಗಬೇಕು ಅಂದರೆ CBSE ಅವರು ಕಂಡಕ್ಟ್ ಮಾಡ್ತಕ್ಕಂಥ CTET ಎಕ್ಸಾಮಲ್ಲಿ ಕ್ವಾಲಿಫೈಡ್ ಮಾಡಲೇಬೇಕು ಅಂತಕ್ಕಂಥ ಒಂದು ನಿಬಂಧನೆಯನ್ನು ಇಲ್ಲಿ ಹಾಕಿರುವಂಥದ್ದು. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ನೋಟಿಫಿಕೇಶನ್ ಬಿಡುಗಡೆ ಮಾಡ್ತಾರೆ ವಿತಿನ್ ಫ್ಯೂ ಡೇಸಲ್ಲಿ. ಅದನ್ನು ನಾನು ಕಳಿಸ್ತೀನಿ ಟೆಲಿಗ್ರಾಮ್ಗೆ. ನೋಡಿ, CTET ಅಂದರೆ ಏನು ಆಗಿದ್ರೆ, ಅದರ ಸ್ಕೋಪ್ ಏನು, ಅದರ ವ್ಯಾಪ್ತಿ ಏನಾಗಿತ್ತು ಅಂತ ನೋಡಿ ಇಲ್ಲಿ ಹೇಳ್ತೀನಿ, ನೀಟಾಗಿ ಕೊಟ್ಟಿದ್ದಾರೆ. ರಾಷ್ಟ್ರೀಯ ಮಟ್ಟದ ಪರೀಕ್ಷೆ ಇದು CTET ಅಂದರೆ. KRTET ಬಂದು ರಾಜ್ಯ ಮಟ್ಟದ ಪರೀಕ್ಷೆ, CTET ಅಂದರೆ ರಾಷ್ಟ್ರೀಯ ಮಟ್ಟದ ಪರೀಕ್ಷೆ ಅಂತ, ಸೆಂಟ್ರಲ್ ಟೀಚರ್ ಎಲಿಜಿಬಿಲಿಟಿ ಟೆಸ್ಟ್ ಅಂತ ಹೇಳ್ತಾರೆ ಅದನ್ನು. ರಾಷ್ಟ್ರೀಯ ಶಿಕ್ಷಕರ ಶಿಕ್ಷಣ ಮಂಡಳಿ ಮತ್ತು CBSE ಅವರು ಜಂಟಿಯಾಗಿ ಆರ್ಗನೈಸ್ ಮಾಡ್ತಕ್ಕಂಥ ಒಂದು ಎಕ್ಸಾಮ್ ಇದು. ನವೋದಯ ವಿದ್ಯಾಲಯ, ಕೇಂದ್ರೀಯ ವಿದ್ಯಾಲಯ ಅಥವಾ CBSE ಸಂಯೋಜಿತ ಶಾಲೆಗಳಂತಹ ಕೇಂದ್ರೀಯ ಶಾಲೆಗಳಲ್ಲಿ ಶಿಕ್ಷಕರಾಗಲು ಬಯಸುವವರಿಗೆ ಈ ಪರೀಕ್ಷೆಯನ್ನು ಕಡ್ಡಾಯ ಮಾಡುತ್ತೆ. ತುಂಬ ಜನ ಕೇಳ್ಬೋದು, ಸರ್ CTET ಇಂದ ಏನು ಉಪಯೋಗ ಆಗುತ್ತೆ, ಎಲ್ಲಿ ಟೀಚ್ ಮಾಡ್ಲಿಕ್ಕೆ ಸಾಧ್ಯ ಅಂತ. TET ಎಕ್ಸಾಮನ್ನು CTETನ ಕ್ಲಿಯರ್ ಮಾಡ್ಕೊಂಡ್ರೆ ನವೋದಯ ಸ್ಕೂಲ್ಸಲ್ಲಿ ವರ್ಕ್ ಮಾಡಬೇಕು ಅಂದರೆ CTET ಆಗಿರಬೇಕು. ಇನ್ನು ನೋಡಿ, CVS ಅಂತ ಹೇಳ್ತೀವಲ್ಲ ನಾವು, ಕೇಂದ್ರೀಯ ವಿದ್ಯಾಲಯ ಸಂಸ್ಥೆಗಳು ಅಂತ, KVS, ಅದರಲ್ಲಿ ವರ್ಕ್ ಮಾಡ್ಬೇಕಾದ್ರೆ CTET ಆಗಿರಬೇಕು. ಮತ್ತು ಈ CBSE ಸಂಯೋಜಿತ ಸ್ಕೂಲ್ಸ್ ಅಂತ ಬರುತ್ತೆ, ಅಲ್ಲಿಯೂ ಕೆಲಸ ಮಾಡಬೇಕಾದ್ರೆ ಈ CTET ಎಕ್ಸಾಮ್ನ ಕ್ಲಿಯರ್ ಮಾಡ್ಕೊಂಡಿರ್ಬೇಕು. ಹಾಗಾಗಿ ಇಲ್ಲಿಯವರೆಗೆ CTET ಎರಡು ಹಂತಗಳಲ್ಲಿ ಆಯೋಜನೆ ಮಾಡಲಾಗಿತ್ತು ಅಂತ, ಸೆಷನ್ 1 ಸೆಷನ್ 2 ಅಂದ್ಬಿಟ್ಟು ಎರಡು ಹಂತಗಳಲ್ಲಿ ಅದನ್ನು ಆಯೋಜನೆ ಮಾಡ್ತಾರೆ. ಅಭ್ಯರ್ಥಿಗಳು ತಮ್ಮ ಆಯ್ಕೆಯ ಪ್ರಕಾರ ಎರಡೂ ಪತ್ರಿಕೆಯನ್ನು ನೀಡಬಹುದು ಅಂತ ಹೇಳಿದ್ದಾರೆ. ಆದರೆ ಈಗ ಈ ವ್ಯಾಪ್ತಿಯನ್ನು ಅವರು ಎಕ್ಸ್ಟೆಂಡ್ ಮಾಡಿದ್ದಾರೆ. ನೋಡಿ ಹೇಗೆ ವಿಸ್ತಾರ ಮಾಡಿದ್ದಾರೆ ಆಗಿದ್ರೆ, ಏನು ಹೊಸ ರೂಲ್ಸ್ ಮಾಡಿರುವಂಥದ್ದು ನೋಡಿ ಇಲ್ಲಿ ಹೇಳಿದ್ರೆ, ಇಲ್ಲಿ ಹೊಸ ನಿಯಮದ ಪ್ರಕಾರವಾಗಿ 9ರಿಂದ 12ನೇ ತರಗತಿಯ ಶಿಕ್ಷಕರಾಗಬೇಕು ಅಂದರೆ CTET ಪರೀಕ್ಷೆಯಲ್ಲಿ ಉತ್ತೀರ್ಣ ಆಗಬೇಕು, ಇದು ಕಂಪಲ್ಸರಿ ಮಾಡಿದ್ದಾರೆ. ಏನು ನ್ಯೂ ರೂಲ್ಸ್ ಆಗಿದ್ರೆ ನೋಡಿ, ಇಲ್ಲೂ ಕೂಡ ಅದಕ್ಕೆ ಸಂಬಂಧಪಟ್ಟಂಥ ಅಪ್ಡೇಟ್ಸ್ ಇಲ್ಲಿ ಕೊಟ್ಟಿದ್ದಾರೆ ನೀಟಾಗಿ.
ಈ ಹೊಸ ನಿಯಮದ ಕುರಿತು CBSE ಮತ್ತು NCTE ಒಟ್ಟಾಗಿ ಕೆಲಸ ಮಾಡ್ತಾ ಇವೆ. ನೋಡಿ, ಎರಡೂ ಬೋರ್ಡ್, ಒಂದು CBSE ಅವರು ಮತ್ತು NCTE ಅವರು, ಇವೆರಡೂ ಕೂಡ ಒಟ್ಟಾಗಿ ಕೆಲಸ ಮಾಡ್ತಾ ಇದ್ದಾವೆ. ಏನಕ್ಕೆ ಅಂದರೆ ಇವೆರಡೂ ಸಂಸ್ಥೆಗಳು ಕೂಡ CTET ಎಕ್ಸಾಮನ್ನು ಕಂಡಕ್ಟ್ ಮಾಡುತ್ತೆ. ಹಾಗಾಗಿ ಇವೆರಡೂ ಕೂಡ ಒಟ್ಟಾಗಿ ಕೆಲಸವನ್ನು ಮಾಡ್ತಾ ಇರೋದು. ಇದಾದ ನಂತರದಲ್ಲಿ CTET ಪರೀಕ್ಷೆಗಳನ್ನು 4 ಹಂತಗಳಲ್ಲಿ ನಡೆಸ್ತಕ್ಕಂಥ ಸಾಧ್ಯತೆ ಇದೆ. ಇವಾಗೆಲ್ಲ 2 ಹಂತಗಳಲ್ಲಿ ಮಾಡ್ತಾ ಇದ್ರು. ಸೊ ಹೊಸ ರೂಲ್ಸ್ ಬಂತು ಅಂದರೆ 4 ಹಂತಗಳಲ್ಲಿ CTET ಎಕ್ಸಾಮ್ನ ಕಂಡಕ್ಟ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದು ಹೇಗಿರುತ್ತೆ ಇನ್ ಕೇಸ್ 4 ಹಂತಗಳಲ್ಲಿ ಮಾಡೋದೇ ಆದರೆ ಅಂತ. ಸೊ 1ರಿಂದ 5 ಪೇಪರ್ 1 ಬರುತ್ತೆ. It's a very first step, ಅದು ಮೊದಲನೇ ಹಂತ. ನೆಕ್ಸ್ಟ್ 6 to 8 ಟೀಚರ್ಸ್ಗೆ ಪತ್ರಿಕೆ 2 ಬರುತ್ತೆ. It's A second stage ಅದು. ಇನ್ನು ನೋಡಿ, ಇವಾಗ ಹೇಳಿದ್ನಲ್ಲ, 9ರಿಂದ 12ನೇ ತರಗತಿಯ ಶಿಕ್ಷಕರಾಗಬೇಕು ಅಂದರೆ CTET ಮಾಡ್ಕೊಳ್ಬೇಕು, ಅದು ಮೂರನೇ ಹಂತ. ಇನ್ನು ಬಾಲವಾಟಿಕೆ ಅಂದ್ಬಿಟ್ಟು ಪ್ರಾಥಮಿಕ ಶಿಕ್ಷಣಕ್ಕಾಗಿ ಮಾಡ್ತಕ್ಕಂಥ ಒಂದು ಹಂತ ಅದು, ಅದು ನಾಲ್ಕನೇ ಹಂತ. ಈ ರೀತಿಯಾಗಿ 4 ಹಂತಗಳಲ್ಲಿ CTETಯನ್ನು ಅವ್ರು ಮಾಡ್ತಾರೆ ಅಂತಕ್ಕಂಥ ಒಂದು ಮಾಹಿತಿ ಇದು. ಹೊಸ ರೂಲ್ಸ್ ಬಂತು ಅಂತಂದ್ರೆ ನೋಟಿಫಿಕೇಶನ್ ಆದ ತಕ್ಷಣ ನೋಡಿ ಇಲ್ಲಿ ಹೇಳ್ತಾರೆ. ಈಗ ಇದರ ಅರ್ಥ ಏನಪ್ಪಾ ಅಂದರೆ, ಪ್ರೌಢಶಾಲೆಯಲ್ಲಿ ಶಿಕ್ಷಕರಾಗಲು CTET ಪರೀಕ್ಷೆ ಬರೆಯಬೇಕಾಗುತ್ತೆ. ಈ ನಿಯಮವು CBSEಗೆ ಸಂಯೋಜಿತವಾಗಿರತಕ್ಕಂಥ ಎಲ್ಲ ಶಾಲೆಗಳಿಗೆ ಇದು ಅಪ್ಲಿಕೇಬಲ್ ಆಗುತ್ತೆ. ಇದರ ಹೊರತಾಗಿ ಬಾಲವಾಟಿಕಕ್ಕೂ ಕೂಡ ಪ್ರತ್ಯೇಕ ಪರೀಕ್ಷೆಯನ್ನು ಆರಂಭ ಮಾಡ್ಬೋದು ಅಂತ. ಇಲ್ಲಿ ಬಾಲವಾಟಿಕ ಅಂತ ಏನು ಹೇಳ್ತೀವಿ ನಾವು, ಅಂದರೆ ಪ್ರೈಮರಿಗಿಂತ ಲೋವರ್ ಲೆವೆಲ್ ಬರುತ್ತೆ ಅದು ಬಾಲವಾಟಿಕ ಅಂತ. ಅದಕ್ಕೂ ಕೂಡ ಪ್ರತ್ಯೇಕವಾಗಿ CTETನ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ನೋಡಿ, ನೆಕ್ಸ್ಟ್ ಇಲ್ಲಿ ಈ ಹೊಸ ರೂಲ್ಸ್ ಯಾವಾಗ ಜಾರಿಗೆ ಬರ್ಬೋದು ಅನ್ಲಿಕ್ಕೆ ಒಂದು ಮಾಹಿತಿ ಕೊಟ್ಟಿದ್ದಾರೆ ಈಗ. ಸೊ when it comes ಅಂತ. ವರದಿಗಳ ಪ್ರಕಾರ CBSE ಶೀಘ್ರದಲ್ಲೇ ಹೊಸ ಮಾರ್ಗಸೂಚಿಯನ್ನು ಬಿಡುಗಡೆ ಮಾಡುತ್ತೆ. ಮಾರ್ಗಸೂಚಿ ಸಮಯಕ್ಕೆ ಸರಿಯಾಗಿ ಬಿಡುಗಡೆಯಾದರೆ ಈ ವರ್ಷ ಅಥವಾ ಮುಂದಿನ ವರ್ಷದಿಂದ ಈ ನಿಯಮವನ್ನು ಜಾರಿಗೆ ತರಬಹುದು. ನೋಡಿ, ಸೆಂಟ್ರಲ್ ಎಕ್ಸಾಮ್ಸ್ ಎಲ್ಲ ಆಲ್ಮೋಸ್ಟ್ ಸರಿಯಾದ ರೀತಿಯಲ್ಲಿ ಕರೆಕ್ಟ್ ಸ್ಕೆಡ್ಯೂಲ್ಗೆ ಎಕ್ಸಾಮ್ ನಡೆಸ್ತಾರೆ. ನೋಡಿ, ಒಂದು ವರ್ಷಕ್ಕೆ 2 ಟರ್ಮ್ಸಲ್ಲಿ CTETನ ಎಕ್ಸಾಮ್ ಕನ್ಫರ್ಮ್ ಮಾಡ್ತಾರೆ. ಆದರೆ ಸ್ಟೇಟ್ TET ಒಂದು ವರ್ಷ ಆದರೂ ಇನ್ನೂ ಮಾಡೇ ಇಲ್ಲ ನಮ್ಮ ಸ್ಟೇಟಲ್ಲಿ ಅದನ್ನು. ಆದರೆ CTET exam ಮಾತ್ರ CTET ಆಗಿರ್ಬೋದು, NET exams ಆಗಿರ್ಬೋದು, ಇಲ್ಲಿ ಇವೆಲ್ಲವೂ ಕೂಡ ಒಂದು ವರ್ಷಕ್ಕೆ 2 ಸಲ ಎಕ್ಸಾಮಿನೇಷನನ್ನು CBSE ಅವರು ಮತ್ತು NCTE ಅವರು ಕಂಡಕ್ಟ್ ಮಾಡೇ ಮಾಡ್ತಾರೆ. ಇನ್ ಕೇಸ್ ಬೇಗ ಬಂತು ಅಂತ ಅಂದ್ಬಿಟ್ಟು ಸರ್ಕಿಲ್ ಅವರು ಈ ವರ್ಷ ಅಥವಾ ನೆಕ್ಸ್ಟ್ ಇಯರ್ಗೆ 4 ಹಂತಗಳಲ್ಲಿ CTET ಪರೀಕ್ಷೆಯನ್ನು ಮಾಡಲಿಕ್ಕೆ ನಾವು ಪ್ರಿಪ್ರೇಷನ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಈಗ ಮಂಡಳಿಯು ಕೆಲವು ಆಂತರಿಕ ಪರೀಕ್ಷೆಗಳಿಂದಾಗಿ ಇದರಲ್ಲಿ ಸ್ವಲ್ಪ ವಿಳಂಬವಾಗಿದೆ. ಎಲ್ಲವೂ ಸರಿಯಾಗಿ ನಡೀತು ಅಂತಂದರೆ 2025ರಲ್ಲಿ CTETಯನ್ನು 3 ಅಥವಾ 4 ಹಂತಗಳಲ್ಲಿ ಕಂಡಕ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ ಈ ವರ್ಷನೇ. ನೆಕ್ಸ್ಟು ಹಾಗಾದರೆ ಇಲ್ಲಿಯವರೆಗೆ 9ನೇ ತರಗತಿಯಿಂದ ಹಿಡಿದು 12ನೇ ತರಗತಿಯವರೆಗೆ ಶಿಕ್ಷಕರಾಗಲಿಕ್ಕೆ ಯಾವೆಲ್ಲ ಅರ್ಹತೆ ಇತ್ತು ಅಂತ. ಈಗ 9 to 12 ತನಕ ಟೀಚರ್ಸ್ ಅಲ್ಲಿ ಏನು ಬೋಧನೆಯನ್ನು ಮಾಡ್ತಾರೆ ಅವ್ರಿಗೆ ಇಲ್ಲಿ ತನಕ ಇದ್ದಂಥ ಅರ್ಹತೆ ಏನು ಅಂತ. ಇನ್ನು ಮುಂದೆ ನೋಡಿ CTETಯನ್ನು ಮಾಡ್ಕೊಳ್ಳೇಬೇಕು ಅಂತಕ್ಕಂಥ ಒಂದು ಕಂಡೀಷನ್ ಮಾಡಿದ್ದಾರೆ. ಈಗ ಮುಂಚೆ ಏನು ರೂಲ್ಸ್ ಇತ್ತು ಅಂತ ಹೇಳ್ತಾರೆ. ಈಗ ಏನು ಅವ್ರಿಗೆ ಕ್ವಾಲಿಫಿಕೇಶನ್ ಇತ್ತು ಅಂತ ನೋಡಿ, ಇಲ್ಲಿಯವರೆಗೆ 9ನೇ ತರಗತಿಯಿಂದ 12ನೇ ತರಗತಿಗಳಿಗೆ ಕಲಿಸ್ಲಿಕ್ಕೆ ಒಬ್ಬ ಅಭ್ಯರ್ಥಿಗೆ B.Ed ಮತ್ತು ಸ್ನಾತಕೋತ್ತರ ಪದವಿ ಇವೆರಡು ಮಾಡಿದ್ರೆ ಸಾಕು ಅಂತ ಇತ್ತು. B.Ed plus PG ಇವೆರಡಾಗಬೇಕು ಅಂತ. ಸೊ ಈಗ ಏನು ಮಾಡಿದ್ರೆ ಕೆಲವು ಶಾಲೆಗಳಲ್ಲಿ CTET ಉತ್ತೀರ್ಣರಾಗುವುದು ಕಡ್ಡಾಯವಾಗಿರಲಿಲ್ಲ. ಈವನ್ B.Ed ಮತ್ತು PG ಆದರೂ ಕೂಡ ಕೆಲವು ಸ್ಕೂಲಲ್ಲಿ ಯಾರೆಲ್ಲ ವರ್ಕ್ ಮಾಡ್ತಿದ್ರು 9 to 12 teachers, ಅವರಿಗೆ ಈ CTET exam ಮಾಡ್ಕೊಳ್ತಕ್ಕಂಥ ಅವಶ್ಯಕತೆ ಇಲ್ಲ ಅಂತ ಹೇಳ್ತಿದ್ರು ಈಗ. ಆದರೆ CBSEಗೆ ಸಂಯೋಜಿತವಾಗಿರ್ತಕ್ಕಂಥ ಶಾಲೆಗಳಲ್ಲಿ CTET ಉತ್ತೀರ್ಣರಾಗುವುದು ಈಗಾಗಲೇ ಕಡ್ಡಾಯವಾಗಿದೆ ಅಂತ ಮಾಡ್ತಾ ಇದ್ದಾರೆ. ಇನ್ನು ಮುಂದಿನ ಕೂಡ ಅವರು ಕಂಪಲ್ಸರಿಯಾಗಿ CTETಯನ್ನು ಪಾಸ್ ಮಾಡ್ಕೊಳ್ಳೇಬೇಕು. ಇದು ಸೊ ಹೊಸ ಒಂದು ರೂಲ್ಸು ಬರಲಿಕ್ಕೆ ಕೆಲವೇ ಕ್ಷಣಗಳಲ್ಲಿ ಇದು ಬರ್ತಕ್ಕಂಥ ಸಾಧ್ಯತೆಗಳಿದೆ. That means ಅಂದರೆ ವಿತಿನ್ ಫ್ಯೂ ಮಂತ್ಸಲ್ಲಿ ಈ ಒಂದು ನೋಟಿಫಿಕೇಶನ್ ಬರಲಿಕ್ಕೆ ಸಾಧ್ಯತೆ ಇದೆ ಅಂತ. ಇದು ಹೊಸ ರೂಲ್ಸು. ಅಂದರೆ ಯಾರೆಲ್ಲ 9ನೇ ತರಗತಿಯಿಂದ 12ನೇ ತರಗತಿ ತನಕ ಟೀಚರ್ ಆಗಬೇಕು ಅಂತ ಭಾವಿಸ್ಕೊಳ್ತಾರೋ ಅವ್ರೇನು ಮಾಡಬೇಕು, ಇಲ್ಲಿ CTET ಎಕ್ಸಾಮ್ನ ಕ್ಲಿಯರ್ ಮಾಡ್ಕೊಳ್ಳೇಬೇಕು. ಅಂದರೆ CBSE ಅಂಡರಲ್ಲಿ ಆ ಒಂದು ಸಿಲೆಬಸ್ಸಲ್ಲಿ ಆ ಒಂದು ಕರಿಕ್ಯುಲಮಲ್ಲಿ ಯಾರು ಟೀಚ್ ಮಾಡ್ತಾರೋ, ಫಾರ್ ಎಕ್ಸಾಂಪಲ್ ನವೋದಯ ಸ್ಕೂಲ್ಸ್ ಆಗಿರ್ಬೋದು, ಕೇಂದ್ರೀಯ ವಿದ್ಯಾಲಯ ಆಗಿರ್ಬೋದು, ಅಥವಾ ಈ CBSE ಸಂಯೋಜಿತ ಸ್ಕೂಲ್ಸ್ ಆಗಿರ್ಬೋದು, ಇಂತಹ ಶಾಲೆಗಳಲ್ಲಿ ಯಾರೆಲ್ಲ 9 to 12 ತನಕ ಆ ಒಂದು ಕ್ಲಾಸ್ಗೆ ಟೀಚ್ ಮಾಡಬೇಕು ಅಂತ ಬಯಸ್ತಾರೋ ಅವರು ಕಂಪಲ್ಸರಿಯಾಗಿ CTETಯನ್ನು ಮಾಡ್ಕೊಳ್ಳೇಬೇಕು ಅಂತಕ್ಕಂಥ ಒಂದು ಹೊಸ ನಿಯಮ ಇದು. ಸೊ ವಿತಿನ್ ಇಲ್ಲಿ ಬಂದಿರತಕ್ಕಂಥ ವರದಿಗಳ ಪ್ರಕಾರ ವಿತಿನ್ ಫ್ಯೂ ಮಂತ್ಸಲ್ಲಿ ಒಂದು ಹೊಸ ನೋಟಿಫಿಕೇಶನ್ ಬರುತ್ತೆ, ಅಫಿಷಿಯಲ್ ಕಾಪಿ. ಅದು ಬಂತು ಅಂದರೆ ಅದ್ರ ಬಗ್ಗೆ ಕೂಡ ವಿವರವಾಗಿ ನಿಮಗೆ ಒಂದು ವಿಡಿಯೋನ ಮಾಡಿ ನಾನು ತಿಳಿಸ್ತೀನಿ. ಇದು ಯಾವುದೇ ಕಾರಣಕ್ಕೂ ಸ್ಟೇಟ್ TETಗೆ ಸಂಬಂಧಪಟ್ಟಂಥ ಅಪ್ಡೇಟ್ ಅಲ್ಲ ಇದು. It is purely CTET ಎಕ್ಸಾಮ್ಗೆ ಸಂಬಂಧಪಟ್ಟಂಥ update. Central teacher eligibility test ಅಂತ ಹೇಳ್ತಾರೆ, ರಾಷ್ಟ್ರೀಯ ಶಿಕ್ಷಕರ ಅರ್ಹತಾ ಪರೀಕ್ಷೆ ಅಥವಾ ಕೇಂದ್ರೀಯ ಶಿಕ್ಷಕರ ಅರ್ಹತಾ ಪರೀಕ್ಷೆ ಅಂತ ಇದನ್ನು ಹೇಳ್ತಾರೆ. ಇವೆಲ್ಲವೂ ಕೂಡ ರಾಷ್ಟ್ರ ಮಟ್ಟದ ಪರೀಕ್ಷೆಗಳು ಇವೆಲ್ಲವೂ ಕೂಡ. ಸೊ ಧನ್ಯವಾದ ಈ ವಿಡಿಯೋನ ವಾಚ್ ಮಾಡೋದಕ್ಕೆ.